ವಿಡಿಯೋ ಮಾತಾಡ ನನಗೆ ಕಳ್ಸ.
ಹ್ಮ್. ಗಿರೀಶಣ್ಣ.
ಅಲ್ಲೇ ಬಂದು ನೋಡು.
ಹಾ, ಬಾ.
ಬನ್ನಿ ಸರ್, ಓ ಬನ್ನಿ ಸರ್.
ಬಹಳ ಮುಖ್ಯವಾಗಿ ಪಾಂಡಪ್ಪ ಮೇಷ್ಗೆ ನಾನು ಭೇಟಿ ಮಾಡಿದೆ, ಫೋನಲ್ಲಿ ಮಾತಾಡಿದೆ, ಮಹೇಶ್ಗೂ ಮಾತಾಡಿದ್ದೆ. ಆ, ಜೊತೆಗೆ ಇಲ್ಲಿ ಇಲ್ಲ ಇವತ್ತು ಯಾರು ನಮ್ಮ ರಾಮಕೃಷ್ಣ ಅವರು ಮತ್ತು ನಮ್ಮ ಪುಟ್ಟೇಗೌಡರು ಎಲ್ಲ, ನಮ್ಮ ಇವರು ಭರ ಭರತಮ್ಮನವರು, ನಮ್ಮ ಈರಣ್ಣ, ದೊಡ್ಡೇಗೌಡರು, ನಮ್ಮ ಅಜ್ಜಣ್ಣ ಮಹೇಶ್ ಎಲ್ಲರೂ ಸಹ ಒಂದು ತೊಣಸಮ್ಮ ಪ್ರತಿಯೊಬ್ಬರು ಒಂದು ಒಳ್ಳೆ ಮನಸ್ಸಿಂದ ಇಲ್ಲಿ ರಾಜ್ಯದಲ್ಲಿ ಕಾಣ್ತಾ ಇಲ್ಲ
ಈರಣ್ಣ, ದೊಡ್ಡೇಗೌಡ, ಮಹೇಶ್,
ಅಜ.
ಆಯ್ತಾ. ಪ್ರತಿಯೊಬ್ಬರು ಸಹ ಒಂದು ಒಳ್ಳೆ ಮನಸ್ಸು ಮಾಡಿ ಒಳ್ಳೆ ತನದಲ್ಲಿ ಮಾಡಿದ್ದೀರಿ, ಬಹಳ ಸಂತೋಷ ಆಯಿತು. ಇನ್ನೇನು ಮಿಕ್ಕಿದ ನಾಲ್ಕೈದು ತಿಂಗಳು ಇದೆ, ಮುಂದಿನ ದಿನಗಳು ಸಹ ಈ ಒಂದು ಏನು ನಮ್ಮ ಪಂಚಾಯತಿಗೆ ಸೇರ್ಕೊಂಡಂಥ ಪ್ರತಿಯೊಂದು ಹಳ್ಳಿಗೂ ಎಲ್ಲ ನಾವೇ ನಾವೇ ಇರ್ತೀವಿ. ಎಲ್ಲ ಚೆನ್ನಾಗಿ ಒಳ್ಳೆತನದಲ್ಲಿ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಈ ಎಲ್ಲ ಚುನಾಯಿತವಾದಂಥ ಪ್ರತಿ ಸದಸ್ಯರುಗಳಿಗೂ ಮತ್ತು ಇಲ್ಲಿನ ಸ- ಜನಗಳಿಗೂ ಸಹ ನಾನು ರಿಕ್ವೆಸ್ಟ್ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ನಮ್ಮ ಸ್ನೇಹಿತರು ಹಾಗೂ ಯುವ ಮುಖಂಡರಾಗಿರ್ತಕ್ಕಂಥ ರವಿಯಣ್ಣವರು ಈ ಒಂದು ಇನಾಮ್ನೆಸ್ ಆಗಿ ಈ ಒಂದು ಹುಲಿಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಅದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಸದಸ್ಯರುಗಳಿಗೂ ಹಾಗೆ ಎಲ್ಲ ಮುಖಂಡರುಗಳಿಗೂ, ವಿಶೇಷವಾಗಿ ಶ್ರೀರಾಮೇಗೌಡರಿಗೂ, ಪಾಂಡಪ್ಪನವ್ರಿಗೂ, ಹಾಗೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಎಸ್ ರಾಮಕೃಷ್ಣಪ್ಪನವ್ರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನೀಟಾಗಿ ಮಾತಾಡಿ ಸರ್. ಇಂದು ಹುಲಿಕುಂಟೆ ಗ್ರಾಮ ಪಂಚಾಯತ್ಗೆ ನಾನು ಅವಿರೋಧವಾಗಿ ಆಯ್ಕೆ ಆಗಿರೋದಕ್ಕೆ ಮೊದಲನೇದಾಗಿ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಆ, ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಿದ್ದೇನೆ. ಹಾಗೂ ಇದಕ್ಕೆ ಸಹಕಾರ ಕೊಟ್ಟಂಥ ಪ್ರತಿಯೊಂದು ಐದು ಹಳ್ಳಿಯ ಹಾಗೂ ಅಕ್ಕಪಕ್ಕದ ಪಂಚಾಯಿತಿಯ ಆ, ಸದಸ್ಯರುಗಳು, ಗ್ರಾಮಸ್ಥರು ಪ್ರತಿಯೊಬ್ಬರಿಗೂ ನಾನು ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಈ ಸಮಯದಲ್ಲಿ ತಿಳಿಸ್ತಾ ಇದ್ದೀನಿ. ಮುಂದಿನ ಅವಧಿನಲ್ಲಿ ನಾನು ನಮ್ಮ ಪಂಚಾಯತಿಗೆ ಸಾಧ್ಯವಾದಷ್ಟು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ನಾನು ಇಲ್ಲಿ ಭರವಸೆ ಕೊಡ್ತಾ ಇದ್ದೀನಿ.
ಹುಲಿಕುಂಟೆ
ಹಿಂದೆ.
ಹುಲಿಕುಂಟೆ ಗ್ರಾಮ ಪಂಚಾಯತಿಯ ಏನು ಐದು ವರ್ಷದ ಅವಧಿಯಲ್ಲಿ ಈಗ ಈಗ ತಾನೇ ನಾಲ್ಕು ವರ್ಷ ಮುಗಿದ ಮುಗಿದು ಈಗ ಉಳಿಕೆ ಏನು ಆರು ತಿಂಗಳು ಇರ್ತಕ್ಕಂಥ ಅವಧಿಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ರವಿಕುಮಾರ್ ಅವರಿಗೆ ಮೊದಲನೇ ಆಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಅವಿರೋಧವಾಗಿ ಆಯ್ಕೆಯಾಗಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಸರ್ವ ಪಕ್ಷದ ಎಲ್ಲ ಪಕ್ಷದ ಸದಸ್ಯರಿಗೂ, ಆಮೇಲೆ ಎಲ್ಲ ಪಕ್ಷದ ಮುಖಂಡರಿಗೂ, ನಮ್ಮ ಟಿ ಬಿ ಜಯಚಂದ್ರ ಅವ್ರಿಗೂ, ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಮಕೃಷ್ಣಪ್ಪ ಅವರು, ಮಾಜಿ ಅಧ್ಯಕ್ಷರು ಈ ಪಂಚಾಯತಿಯ ತಿಪ್ಪೇಸ್ವಾಮಿ ಅವರು, ಆಮೇಲೆ ನಮ್ಮ ಪಾಂಡಪ್ಪ ಸಾರು, ಆಮೇಲೆ ನಮ್ಮ ಕೊಟ್ಟಿ ದುರ್ಗಾ ಮಂಜು, ಕೊಟ್ಟಿ ಬೆಮ್ಮಲ್ ಮಂಜು, ಶಾಂತರಾಜು, ಭೋಜರಾಜು, ನವೀನು, ಹಾಗೆ ನಮ್ಮ ಈರಣ್ಣವರು ಎಲ್ಲ ಥರ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ನಾಲ್ಕೂವರೆ ವರ್ಷದಾಗ ಒಂದು ಸತಿನೂ ಈ ಥರ ಅವಿರೋಧವಾಗಿ ಆಯ್ಕೆ ಆಗಿರಲಿಲ್ಲ. ಒಬ್ರಿಗೊಬ್ರು ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಮಾಡ್ಲಿಕ್ಕೆ ಸ್ವಲ್ಪ ಕುಂಠಿತ ಆಗಿತ್ತು. ಈ ಉಳಿದಿನ ಅವಧಿನಾದ್ರೂ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ಎಲ್ಲರ ಸಹಕಾರ ಕೊಟ್ಟು ಸಾರ್ವಜನಿಕರಿಗೆ ಈ ಪಂಚಾಯತಿ ಅಭಿವೃದ್ಧಿ ಆಗಲಿಕ್ಕೆ ಜನಸಾಮಾನ್ಯರ ಅನುಕೂಲ ಆಗಲಿ ಅಂತಂದೇಳಿ ಆಗುತ್ತೆ ಅಂತ ನಾನಾದರೂ ಭಾವಿಸ್ತಾ ಒಳ್ಳೆ ರೀತಿಯ ಕೆಲಸ ಮಾಡ್ಕೊಂಡು ಹೋಗಿ ಮುಂದಿನ ಪೀಳಿಗೆಯಲ್ಲಿ ಮುಂದಿನ ಅವಧಿಗೆ ಇದೇ ರೀತಿ ಅವಿರೋಧವಾಗಿ ಆಯ್ಕೆಯಾಗಂಥ ಅವಕಾಶ ಆಗಲಿ. ಎಲ್ಲ ಪಕ್ಷ ಇಲ್ಲ ಇಲ್ಲಿ, ಒಂದು ಪಂಚಾಯತಿ ಅಂದಾಗ ಯಾವುದೇ ಪಕ್ಷ ಇಲ್ಲದೇ ಎಲ್ಲ ಸರ್ವ ಸದಸ್ಯರು, ಅಧಿಕಾರಿಗಳು ಸರ್ವತೋಮುಖವಾಗಿ ಸಹಕಾರ ಕೊಟ್ಟು ಒಬ್ರಿಗೊಬ್ರು ಅಭಿವೃದ್ಧಿ ಮಾಡಿದ್ರೆ ಮಾತ್ರ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಅಪ್ಪನವರು ನಮ್ಮ ಸಮಾಜ ಸೇವಕರು, ನಮ್ಮ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರಿಗೆ ಇವು ನಿರಂತರವಾಗಿ ಐದು ವರ್ಷಗಳಿಂದ ಯುಗಾದಿಯ ದಿನದಂದು ಅವರಿಗೆ ದಿನಸಿಯ ಕಿಟ್ ಅನ್ನ ವಿತರಿಸಿ ಒಂದು ಆ ಸಹ ಆರ್ಥಿಕ ಸಹಾಯ ಮಾಡಿದ್ದಾರೆ. ಅವರು ಇವತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ಪರವಾಗಿ ನಾವು ಒಂದು ಸ- ಕಿರು ಸನ್ಮಾನವನ್ನ ಮಾಡ್ತಾ ಇದೀವಿ. ಅದನ್ನ ಸ್ವೀಕರಿಸಬೇಕು ಅಂತ ಅವ್ರನ್ನ ಕೇಳ್ಕೊಂತಿದ್ದೀವಿ.
ಈ ಟೋಪಿ ಹಾಕ ಶಾಲಾ ಮುಂಚೆ.
ನೀನು ನೀನ್ ಹಾಕಪ್ಪ.
ಹ್ಮ್.
ಕೊಡ್ಬಾರಮ್ಮ.
ಈ ದಿನ ಹುಲಿಕುಂಟೆ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ನಮ್ಮ ಒಂದು ಸೇವೆ ನೋಡಿ ಇವತ್ತು ನಮಗೊಂದು ಸನ್ಮಾನ ಮಾಡಿ ಮಾಡಿದ್ದಾರೆ. ಸೊ ಇದಕ್ಕೆ ಕಾರಣ ನಮ್ಮ ತಾಯಿಯವರ ತಾಯಿಯರಾದಂಥ ಅಕ್ಕಮ್ಮನವರು ಈ ಹುಲಿಕುಂಟೆ ಪಂಚಾಯತಿನಲ್ಲಿ ಗ್ರಾಮ ಪಂಚಾಯತಿ ಮೆಂಬರಾಗಿ ಗೆದ್ದು ಬಂದಾಗ, ಜನರಲ್ ಲೇಡಿ ಬಂದಾಗ ನಮ್ಮ ತಾಯಿಯವರು ಮೊದಲನೇ ಅವಕಾಶದಲ್ಲಿ ಒಂದು ಅಧ್ಯಕ್ಷರಾಗಿದ್ದರು. ನಮ್ಮ ತಾಯಿ ಅಧ್ಯಕ್ಷರು ಆದಾಗ ಸೊ ಇಲ್ಲಿ ಒಂದು ಪಂಚಾಯಿತಿ ಚೆನ್ನಾಗಿ ನಡಿಬೇಕಂದ್ರೆ ಸಿಬ್ಬಂದಿ ಮತ್ತು ಇಲ್ಲಿನ ಅಧಿಕಾರಿಗಳು ತುಂಬ ಮುಖ್ಯ ಅಂತ ಅದನ್ನು ನಾನು ಮನಗಂಡು ಚ ಪಂಚಾಯತಿ ಚೆನ್ನಾಗಿ ಕೊಂಡೊಯ್ಯಬೇಕು. ನಮಗೊಂದು ಅವಕಾಶ ಸಿಕ್ಕಿದಾಗ ನಾವು ಸಮಾಜದಲ್ಲಿ ತೊಡಗಿಸ್ಕೊಂಡು ಒಂದು ಒಳ್ಳೆಯ ಸೇವೆ ಮಾಡಬೇಕಂತ ನಮ್ಮ ಮನದಲ್ಲಿ ಇಟ್ಕೊಂಡು ಒಂದು ಪಂಚಾಯತಿ ಚೆನ್ನಾಗಿ ನಡಿಬೇಕಂದ್ರೆ ಪಂಚಾಯತಿಯ ಸಿಬ್ಬಂದಿ ಮತ್ತು ಸಿಬ್ಬಂದಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಚೆನ್ನಾಗಿ ಅವರು ನೋಡಿಕೊಂಡಾಗ ಮಾತ್ರ ಒಂದು ಪಂಚಾಯತಿ ತುಂಬ ಚೆನ್ನಾಗಿ ನಡೀಲಿಕ್ಕೆ ಸಾಧ್ಯ. ಜನ ಸೇವೆ ಮಾಡ ಮಾಡ್ಬೇಕಂದ್ರೆ ಸಿಬ್ಬಂದಿಗಳ ಇಂದ ಕಾರಣ. ಇದು ಐದಳ್ಳಿಗೆ ಇವತ್ತು ಕೆಲವರು ವಾಟರ್ ಮ್ಯಾನ್ಗಳಿದ್ದಾರೆ, ಕೆಲವರು ಜಾಡಮಲ್ಲಿಗಳಿದ್ದಾರೆ, ಕೆಲವರು ನಮ್ಮ ಹಾಂ ಬಿಲ್ ಕಲೆಕ್ಟರ್ ಆಗಿರ್ಬೋದು, ಪಂಚಾಯಿತಿ ಪಿ ಡಿ ಒ ಅಧಿಕಾರಿಗಳು ಒಂದು ಚೆನ್ನಾಗಿ ಒಂದು ಅಭಿವೃದ್ಧಿ ಆಗಬೇಕಂದ್ರೆ ಇಲ್ಲಿನ ಸಿಬ್ಬಂದಿಗಳು ಪಾತ್ರ ತುಂಬ ಮುಖ್ಯವಾಗಿರುತ್ತದೆ. ಆದ್ದರಿಂದ ನಾನು ನಾನು ಒಬ್ಬ ಬೆಂಗಳೂರಿನಲ್ಲಿ ಒಬ್ಬ ಭೌತಶಾಸ್ತ್ರದ ಉಪನ್ಯಾಸ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಒಂದು ಅವಕಾಶ ಸಿಕ್ಕಿದಾಗ ಸಿಬ್ಬಂದಿಗಳನ್ನ ಚೆನ್ನಾಗಿ ನೋಡ್ಕೊಬೇಕು. ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಅದರಿಂದ ಪ್ರತಿ ವರ್ಷ ನಮ್ಮ ತಾಯಿ ಅಧ್ಯಕ್ಷ ಆದಮೇಲೆ ನಾನು ಒಂದು ಮಾತು ಕೊಟ್ಟಿದ್ದೆ, ನಮ್ಮ ಅವಧಿ ಇರೋವರೆಗೂ ನಿಮಗೆ ಪ್ರತಿ ಯುಗಾದಿ ಹಬ್ಬಕ್ಕೆ ದಿನಸಿ ಕಿಟ್ಟನ್ನು ಕೊಡ್ತೇನೆ ಅಂತ ಒಂದು ಮಾತು ಕೊಟ್ಟಿದ್ದೆ ಮೊದಲನೇ ವರ್ಷ. ಸೊ ಅದರಿಂದ ಐದು ವರ್ಷ ಸತತವಾಗಿ ನಮ್ಮ ಸಿಬ್ಬಂದಿಗಳಿಗೆ ಕಿಟ್ಟು ಕೊಟ್ಟು ಕೊಟ್ಟು ಯುಗಾದಿ ಹಬ್ಬದಲ್ಲಿ ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀನಿ. ಏನೋ ಚೆನ್ನಾಗಿ ಕೆಲಸ ಮಾಡಲಿ ಪಂಚಾಯತಿನಲ್ಲಿ ಸಿಬ್ಬಂದಿಗಳು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೆ ಕಿಟ್ ಕೊಟ್ಟಿದ್ದರಿಂದ ಅವರು ನಮ್ಮ ಒಂದು ಸಹಕಾರದೊಂದಿಗೆ ಚೆನ್ನಾಗಿ ಕೆಲಸ ಮಾಡಿ ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಸೊ ಇವತ್ತು ಅವರೆಲ್ಲರೂ ನಾವೊಂದು ಸಹಾಯ ಮಾಡಿರೋದಕ್ಕೆ ಅವರು ಇವತ್ತು ನಮ್ಮನ್ನು ಪಂಚಾಯತಿಗೆ ಕರೆದ್ಬಿಟ್ಟು ನನಗೆ ಈ ಸಂ ಈ ಸಂ ಒಳ್ಳೆಯ ಸಂದರ್ಭದಲ್ಲಿ ಒಂದು ನಮಗೆ ಒಂದು ಒಂದು ಕಿರು ಕಾಣಿಕೆ ಕೊಟ್ಟು ನಮಗೆ ಸನ್ಮಾನ ಮಾಡಿರೋದು ತುಂಬ ಇವತ್ತಿನ ದಿನ ಸಂತೋಷವಾಗಿದೆ. ಸೊ ಇದೇ ಥರ ಮುಂದಿನ ದಿನಗಳಲ್ಲಿ ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಚೆನ್ನಾಗಿ ಪಂಚಾಯತ್ ಪಂಚಾಯತಿನಲ್ಲಿ ಕೆಲಸ ಕೆಲಸ ಮಾಡಿಕೊಂಡು ಮುಂದೆ ಹೋಗಲಿ ಅಂತ ಹೇಳಿ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಸಿಬ್ಬಂದಿ ವರ್ಗದವರಿಗೆ ಆಶಿಸುತ್ತೇನೆ.